ಬೆಳಗ್ಗೆ ಖಾಲಿ ಹೊಟ್ಟೆಗೆ ನೀರ್ ಕುಡಿಯೋದು ಎಷ್ಟೆಲ್ಲ ಒಳ್ಳೇದು ಅಂತ ಗೊತ್ತಾದ್ರೆ ನಾಳೆನೇ ಶುರು ಹಚ್ಕೋತೀರಾ ನೀರ್ ಕುಡಿಯೋದು. ಹೌದು, ನೀರನ್ನ ಜೀವಜಲ ಅಂತೀವಲ್ಲ, ಯಾಕೆ ಹೇಳಿ? ಊಟ ತಿಂಡಿ ಇಲ್ದೇನು ಉಪವಾಸ ಇರ್ಬೋದು, ಆದ್ರೆ ನೀರಿಲ್ದೆ ಇರೋಕ್ಕಾಗುತ್ತಾ? ಇಲ್ಲ. ಬಾಯಾರಿಕೆ ಆದಾಗ ನೀರ್ ಬಿಟ್ಟು ಇನ್ನೆಂಥ ಅಮೃತ ಕುಡಿದ್ರೂ ಸಮಾಧಾನ ಆಗಲ್ಲ, ನಿಜ ತಾನೇ? ಇನ್ನು ದಿನ ಪೂರ್ತಿ ಎಷ್ಟು ನೀರ್ ಕುಡಿದ್ರು ಒಳ್ಳೇದೇ ಅಂತ ಹೇಳ್ತಾರೆ ವೈದ್ಯರು. ಆದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನೀರ್ ಕುಡಿಯೋದ್ರಿಂದ ಏನೇನೆಲ್ಲ ಪ್ರಯೋಜನ ಇದೆ ಅಂತ ಗೊತ್ತಾದ್ರೆ ನೀವೇ ಆಶ್ಚರ್ಯ ಆಗ್ತೀರಾ. ನಿಮ್ಗೋಸ್ಕರ ಈಗ ಹೇಳ್ತಾ ಇದ್ದೀನಿ ಅದರ ಪ್ರಯೋಜನಗಳು. ಮೊದಲನೇದು, ದೇಹದಿಂದ ವಿಷ ಪದಾರ್ಥ ಹೊರಗೆ ಹಾಕುತ್ತೆ. ನೀರ್ ಕುಡಿದ ತಕ್ಷಣ ಏನಾಗತ್ತಪ್ಪ ಅಂದ್ರೆ, ಮೊದಲು ಅದು ನಮ್ಮ ಹೊಟ್ಟೆ ಮತ್ತೆ ಕರುಳಿಗೆ ಹೋಗಿ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ಹೇಗಪ್ಪಾ ಅಂತೀರಾ? ರಾತ್ರಿ ಹೊತ್ತು ನಮ್ ದೇಹ ತಂತಾನೆ ರಿಪೇರಿ ಮಾಡ್ಕೊಂಡು ವಿಷಕಾರಿ ಪದಾರ್ಥಗಳನ್ನ ಬೇರೆ ಆಗಿ ಇಡುತ್ತೆ. ಈ ವಿಷ ನಮ್ ದೇಹದಿಂದ ಹೊರಗೆ ಹಾಕೋ ಸುಲಭವಾದ ಉಪಾಯ ಅಂದ್ರೆ ಇದು. ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ಗಟಗಟ ಅಂತ ನೀರ್ ಕುಡಿಯೋದು ಒಳ್ಳೇದು. ಆಗ ಎಲ್ಲಾ ವಿಷಕಾರಿ ಅಂಶಗಳು ಹೊಟ್ಟೆಯಿಂದ ಕೊಚ್ಕೊಂಡು ಹೋಗುತ್ತೆ. ಮೈ ಮನಸ್ಸು ಫ್ರೆಶ್ ಆಗಿ ಆರೋಗ್ಯ ಚೆನ್ನಾಗಿರುತ್ತೆ. ಸಾಕಷ್ಟು ನೀರ್ ಕುಡಿಯೋದ್ರಿಂದ ನಮ್ಮ ಮಾಂಸ ಖಂಡಗಳ ಜೀವಕೋಶ ಮತ್ತೆ ಹೊಸ ರಕ್ತ ಕಣಗಳು ಜಾಸ್ತಿ ಪ್ರಮಾಣದಲ್ಲಿ ಉತ್ಪತ್ತಿ ಆಗುತ್ತೆ. ಇನ್ನು ಎರಡನೇದು, ಜೀರ್ಣ ಶಕ್ತಿಯನ್ನ ಇದು ಜಾಸ್ತಿ ಮಾಡುತ್ತೆ. ಖಾಲಿ ಹೊಟ್ಟೆಯಲ್ಲಿ ನೀರ್ ಕುಡಿಯೋದ್ರಿಂದ ಜೀರ್ಣ ಶಕ್ತಿ ಸುಮಾರು ಇಪ್ಪತ್ನಾಲ್ಕು ಪ್ರತಿಶತ ಜಾಸ್ತಿ ಆಗುತ್ತೆ. ಪಥ್ಯದಲ್ಲಿ ಇರೋರ್ಗಂತೂ ಇದು ತುಂಬಾ ಮುಖ್ಯ. ಒಳ್ಳೆ ಜೀರ್ಣಶಕ್ತಿ ಅಂದ್ರೆ ಪಥ್ಯ ಸುಲಭವಾಗಿ ಮಾಡಬಹುದು. ಬೆಳಿಗ್ಗೆ ಎದ್ದ ತಕ್ಷಣ ನೀರ್ ಕುಡಿಯೋದ್ರಿಂದ ದೊಡ್ಡ ಕರಳು ಕ್ಲೀನ್ ಆಗಿರುತ್ತೆ ಮತ್ತೆ ಅದು ಪೋಷಕಾಂಶಗಳನ್ನ ಚೆನ್ನಾಗಿ ಹೀರ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇನ್ನು ಮೂರನೇದು, ಯಾವುದೇ ಬಗೆಯ ಅಡ್ಡ ಪರಿಣಾಮ ಇಲ್ಲದೆ ನಿಮ್ ಮೈ ತೂಕ ಸುಲಭವಾಗಿ ಕಡಿಮೆ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಬೆಳಿಗ್ಗೆ ಹೊತ್ತು ಖಾಲಿ ಹೊಟ್ಟೆಗೆ ನೀರು ಕುಡಿಯೋದ್ರಿಂದ ಜೀರ್ಣಾಂಗದಲ್ಲಿರೋ ಎಲ್ಲಾ ವಿಷ ಪದಾರ್ಥಗಳು ಹೊರಗೆ ಹೋಗಿ ಆರಾಮ ಅನ್ಸೋದ್ರಿಂದ ಕಳ್ಳ ಹಸಿವು, ಬಾಯಿ ಚಪಲ ಇದೆಲ್ಲ ಕಡಿಮೆ ಆಗುತ್ತೆ. ಯದ್ವಾ ತದ್ವಾ ತಿಂದು ಬೆಳೆಸ್ಕೊಳ್ಳೋ ಬೊಜ್ಜಿನಿಂದ ಮುಕ್ತಿ ಸಿಗುತ್ತೆ. ಇನ್ನು ನಾಲ್ಕನೇದು, ಎದೆ ಉರಿ, ಅಜೀರ್ಣ ಸುಲಭವಾಗಿ ಮಟಮಾಯವಾಗಿ ಹೋಗುತ್ತೆ. ಅಜೀರ್ಣ ಆಗೋಕೆ ಮುಖ್ಯ ಕಾರಣ ಅಸಿಡಿಟಿ. ಯಾವಾಗ ಹೊಟ್ಟೆಯಲ್ಲಿ ಅಸಿಡಿಟಿ ಜಾಸ್ತಿಯಾಗಿ ಇದೆ ಅಂತ ಅಂದ್ರೆ ಸಾಕು, ಎದೆ ಹತ್ರ ಇರೋ ಅನ್ನನಾಳದ ತನಕ ಅದು ಉರಿತ ಕಾಣುತ್ತೆ. ಎದೆ ಉರಿಯಿಂದ ಒದ್ದಾಡಬೇಕಾಗುತ್ತೆ. ಇದಕ್ಕೆ ಪರಿಹಾರ ಏನಪ್ಪಾ ಅಂದ್ರೆ ಖಾಲಿ ಹೊಟ್ಟೆಗೆ ಘಟಘಟ ಅಂತ ನೀರ್ ಕುಡಿಯೋದು. ಹೀಗೆ ಮಾಡಿದಾಗ ಹೊಟ್ಟೆಯಲ್ಲಿ ಜಾಸ್ತಿ ಆಗಿರೋ ಆಸಿಡ್ ಎದೆ ಮಟ್ಟದಿಂದ ಕೆಳಕ್ಕೆ ಹೋಗಿ ಡೈಲ್ಯೂಟ್ ಆಗುತ್ತೆ. ಜೊತೆಗೆ ಬೆಳಗಿನ ತಿಂಡಿ ತಿನ್ನೋಕ್ ಮುಂಚೆ ಹೊಟ್ಟೆ ಕ್ಲೀನ್ ಆಗಿ ರೆಡಿಯಾಗಿ ಹೋಗ್ಬಿಡುತ್ತೆ. ಇನ್ನು ಐದನೇದು, ಮೈ ಬಣ್ಣ ಹಾಗೂ ಮೈ ಕಾಂತಿ ಇದು ಹೆಚ್ಚು ಮಾಡುತ್ತೆ. ದೇಹದಲ್ಲಿ ನೀರಿನ ಅಂಶ ಕಡಿಮೆ ಇದ್ರೆ ವಯಸ್ಸಿಗೆ ಮುಂಚೆ ಚರ್ಮ ಸುಕ್ಕಾಗೋದು, ಆಳವಾದ ತೂತ್ ಬೀಳೋದು, ಈ ತರದ ತೊಂದರೆಗಳು ಶುರುವಾಗುತ್ತೆ. ಒಂದು ಸ್ಟಡಿ ಪ್ರಕಾರ ಖಾಲಿ ಹೊಟ್ಟೆಗೆ ಐದು ನೂರು ಎಂ ಎಲ್ ನೀರ್ ಕುಡಿಯೋದ್ರಿಂದ ಚರ್ಮದಲ್ಲಿ ರಕ್ತ ಚಲನೆ ಚೆನ್ನಾಗಾಗಿ ಚರ್ಮ ಹೊಳೆಯೋ ಹಾಗೆ ಮಾಡುತ್ತಂತೆ. ಜೊತೆಗೆ ದಿನ ಪೂರ್ತಿ ನೀರ್ ಕುಡಿತಾನೆ ಇರೋದ್ರಿಂದ ಅಲ್ಲಲ್ಲೇ ಉತ್ಪತ್ತಿಯಾಗೋ ವಿಷಕಾರಿ ಅಂಶ ಅಲ್ಲಲ್ಲೇ ಹೊರಗೆ ಹೋಗುತ್ತೆ. ಆಗ ಚರ್ಮ ಇನ್ನು ಕಾಂತಿಯುತವಾಗಿ ಕಾಣುತ್ತೆ. ಇನ್ನು ಆರನೇದು, ಆರೋಗ್ಯಕರವಾದ ಫಳಫಳ ಅಂತ ಹೊಳೆಯೋ ಮೃದುವಾದ ಕೂದಲು ಕೂಡ ನಿಮ್ದಾಗುತ್ತೆ. ಮೈನಲ್ಲಿ ನೀರಿನಾಂಶ ಕಡಿಮೆ ಆಗೋದ್ರಿಂದ ಕೂದಲಿನ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಆದ್ರೆ ಸಾಕಷ್ಟು ನೀರು ಕುಡಿಯೋದ್ರಿಂದ ಕೂದಲಿನ ಬುಡದಿಂದ ತುತ್ತ ತುದಿವರೆಗೂ ಚೆನ್ನಾಗಿ ಪೋಷಣೆ ಸಿಗುತ್ತೆ. ಇನ್ನೊಂದು ವಿಷಯ ಕೂಡ ಇಲ್ಲಿ ಹೇಳಲೇಬೇಕು. ಕೂದಲಿನ ಒಂದು ಎಳೆಯ ತೂಕದಲ್ಲಿ ಕಾಲು ಭಾಗ ನೀರೇ ಇರುತ್ತೆ. ಸರಿಯಾಗಿ ನೀರ್ ಕುಡಿಯದೆ ಹೋದ್ರೆ ಕೂದಲು ತೆಳುವಾಗಿ ಒರಟು ಬಿದ್ದು ಗುಂಜಕ್ಕೆ ಗೂಡಾಗದಂತೂ ಗ್ಯಾರಂಟಿ. ಇದಾಗಬಾರ್ದು ಅಂದ್ರೆ ದಿನ ಖಾಲಿ ಹೊಟ್ಟೆಗೆ ನೀರು ಕುಡಿದು ಕೂದಲು ಆರೋಗ್ಯವನ್ನ ತಪ್ಪದೆ ಕಾಪಾಡಿಕೊಳ್ಳಬೇಕು. ಇನ್ನು ಏಳನೇದು, ಕಿಡ್ನಿ ಕಲ್ಲು ಮತ್ತೆ ಬ್ಲಾಡರ್ ಸೋಂಕನ್ನ ದೂರ ಇಡುತ್ತೆ. ಕಿಡ್ನಿ ಕಲ್ಲು ಮತ್ತು ಬ್ಲಾಡರ್ ಸೋಂಕಿನಿಂದ ದೂರ ಇರಬೇಕು ಅಂದ್ರೆ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ನೀರು ಕುಡಿಲೇಬೇಕು. ಕಿಡ್ನಿ ಕಲ್ಲು ಉತ್ಪತ್ತಿ ಆಗೋಕೆ ಮುಖ್ಯ ಕಾರಣ ಅಂದ್ರೆ ಅಸಿಡಿಟಿ. ಅದಕ್ಕೆ ನೀರು ಚೆನ್ನಾಗಿ ಕುಡಿಯೋದ್ರಿಂದ ಈ ಅಸಿಡಿಟಿ ಡೈಲ್ಯೂಟ್ ಆಗುತ್ತೆ, ಕಲ್ಲು ತಯಾರಾಗಲ್ಲ. ಇನ್ನು ಎಂಟನೇದು, ರೋಗ ನಿರೋಧಕ ಶಕ್ತಿಯನ್ನ ಇದು ಹೆಚ್ಚಿಸುತ್ತದೆ. ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನೀರು ಕುಡಿಯೋದ್ರಿಂದ ದೇಹದಲ್ಲಿರೋ ಲ್ಯಾಂಪ್ಯಾಟಿಕ್ ಸಿಸ್ಟಮ್ ಅಂದ್ರೆ ದೇಹ ಸಣ್ಣ ಪುಟ್ಟ ಕಾಯಿಲೆಗಳಿಗೆಲ್ಲ ತಾನೇ ಔಷಧಿ ಉತ್ಪತ್ತಿ ಮಾಡಿಕೊಳ್ಳೋ ವ್ಯವಸ್ಥೆ ಇದೆ ಅಲ್ಲ, ಅದು ಸಮತೋಲನದಲ್ಲಿರೋ ಹಾಗೆ ನೋಡಿಕೊಳ್ಳುತ್ತೆ ಈ ನೀರು. ಇದು ತುಂಬಾ ಮುಖ್ಯ. ಯಾಕಂದ್ರೆ ನಮ್ಮ ರೋಗ ನಿರೋಧಕ ಶಕ್ತಿ ವ್ಯವಸ್ಥೆ ಎಷ್ಟು ಚೆನ್ನಾಗಿರುತ್ತೋ ನಾವು ರೋಗ ರುಜಿನಗಳಿಂದ ಅಷ್ಟೇ ದೂರ ಇರ್ತೀವಿ. ಆಗ ಕಾಯಿಲೆ ಬೀಳೋದು ತಪ್ಪುತ್ತೆ. ನೋಡಿದ್ರಾ, ಬೆಳಗ್ಗೆ ಎದ್ದು ಖಾಲಿ ಹೊಟ್ಟೆಗೆ ನೀರ್ ಕುಡಿಯೋದ್ರಿಂದ ಎಷ್ಟೆಲ್ಲ ಪ್ರಯೋಜನ ಇದೆ ಅಂತ. ಈ ಅಭ್ಯಾಸ ಖರ್ಚಿಲ್ಲದೆ ನಿಮ್ ಜೀವನ ಶೈಲಿಯಲ್ಲಿ ಒಳ್ಳೆ ಬದಲಾವಣೆಯನ್ನ ತರುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಹಾಗಾದ್ರೆ ಆಲಸ್ಯ ಯಾಕೆ? ಬೆಳಿಗ್ಗೆ ಎದ್ದ ತಕ್ಷಣ ಘಟಘಟ ಅಂತ ಒಂದೆರಡು ಲೋಟ ನೀರ್ ಕುಡ್ದೇ ಬಿಡ್ರಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.